ಅಭ್ಯಂಗಂ ಆಚರೇತ್ ನಿತ್ಯಂ ಸ ಜರಾಶ್ರಮವಾತಃ ದೃಷ್ಟಿಪ್ರಸಾದ ಪುಷ್ಟ್ಯಾಯು ಸ್ವಪ್ನ ಸೂತ್ವ ಚ ದಾರ್ಢ್ಯಕೃತ್ ಅಂತ ಅಭ್ಯಂಗದ ಒಂದು ಮಹತ್ವವನ್ನು ayurveda ಹೇಳುತ್ತೆ. ಏನಿದು, ಈ ಶ್ಲೋಕದ ಅರ್ಥ ಏನು ಅಂತ ಅನ್ಕೋತಾ ಇದ್ದೀರಾ? Don't worry, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಭ್ಯಂಗ ಹಾಗೂ ಅದರ ಮಹತ್ವ ಇದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡ್ತೇನೆ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೀಲಿಕ್ಕೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದಲ್ಲಿ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೆ ಲಭ್ಯ ಇರುತ್ತೆ. ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾವು ಅಭ್ಯಂಗ ಅನ್ನುವಂತಹ ಚಿಕಿತ್ಸೆಯ ಕುರಿತು ತಿಳ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಈಗಾಗಲೇ ನಾನು ಮೊದಲು ಕೆಲವು ಬಾರಿ ಹೇಳಿದ್ದೀನಿ, ಪಂಚಕರ್ಮಗಳು ಅಂದರೆ ವಮನ, ವಿರೇಚನ, ಬಸ್ತಿ, ನಸ್ಯ ಹಾಗೂ ರಕ್ತಮೋಕ್ಷಣ. ಈ ಅಭ್ಯಂಗ ಅನ್ನುವಂಥದ್ದು ಪಂಚಕರ್ಮಗಳಲ್ಲಿ ಬರುವಂತಹ ಮುಖ್ಯವಾದ ಥೆರಪಿ ಅಲ್ಲ. ಆದರೆ ಉಪಕರ್ಮಗಳು ಅನ್ನುವಲ್ಲಿ ಅಂದರೆ ಪಂಚಕರ್ಮದ ಫಲಿತಾಂಶವನ್ನ ಹೆಚ್ಚಿಸುವಲ್ಲಿ, ಪಂಚಕರ್ಮದ ಲಾಭವನ್ನ ಹೆಚ್ಚಿಸುವಲ್ಲಿ ಸಹಕಾರಿಯಾಗಿರುವಂತಹ ಚಿಕಿತ್ಸೆಗಳನ್ನ ಉಪಕರ್ಮಗಳು ಅಂತ ಹೇಳ್ತಾರೆ. ಅಂತಹ ಉಪಕರ್ಮಗಳಲ್ಲಿ ಒಂದು ಈ ಒಂದು ಅಭ್ಯಂಗ ಚಿಕಿತ್ಸೆ. ಅಷ್ಟೇ ಅಲ್ಲದೆ ದಿನಚರಿ ಹಾಗೂ ಋತುಚರಿಯಲ್ಲಿ ಕೂಡ ayurveda ಅತ್ಯಂತ ಹೆಚ್ಚಿನ ಒತ್ತನ್ನು ಕೊಟ್ಟು ಹೇಳಿರುವಂತಹ ಚಿಕಿತ್ಸೆಗಳಲ್ಲಿ ಒಂದು ಈ ಅಭ್ಯಂಗ. ಅಭ್ಯಂಗ ಅಂದರೆ ಏನು? ಅಭ್ಯಂಗ ಅಂತಂದ್ರೆ ಆಯುರ್ವೇದದ ಪ್ರಕಾರ, ಅದರ ಸಿದ್ಧಾಂತಗಳ ಪ್ರಕಾರ ಕೆಲವೊಂದಿಷ್ಟು ಔಷಧಿ ದ್ರವ್ಯಗಳನ್ನು ತೆಗೆದುಕೊಂಡು ಅವುಗಳನ್ನು ಎಣ್ಣೆಯ ಜೊತೆಯಲ್ಲಿ ಬೆರೆಸಿ ಸಂಸ್ಕರಣೆ ಮಾಡಿ ಆ ಒಂದು ಸಿದ್ಧವಾದಂತಹ ತೈಲವನ್ನು ನಿಮ್ಮ ದೇಹಕ್ಕೆ ಹಚ್ಚಿಕೊಳ್ಳುವಂಥದ್ದು. ಬೇರೆ ಬೇರೆ ವಿಧವಾದ ಅದಕ್ಕೆ ಅದರದ್ದೇ ಆದ ರೀತಿ ಇರುತ್ತೆ. ಆ ರೀತಿಯಲ್ಲಿ ನಿಮ್ಮ ದೇಹಕ್ಕೆ ಆ ಔಷಧೀಯ ಎಣ್ಣೆಯ ಒಂದು ಅಭ್ಯಂಗ ಒಂದು ಹಚ್ಚುವಂಥದ್ದನ್ನ ಅಭ್ಯಂಗ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಒಂದು ಅಭ್ಯಂಗ ಮಾಡೋದ್ರಿಂದ ಲಾಭಗಳು ಏನೇನಾಗತ್ತೆ, ಯಾರ್ಯಾರು ಇದನ್ನ ಮಾಡಿಸ್ಕೊಳ್ಬಹುದು, ಯಾರ್ಯಾರು ಇದನ್ನ ಮಾಡಿಸ್ಕೊಳ್ಬಾರ್ದು? ಈ ಅಭ್ಯಂಗ ಚಿಕಿತ್ಸೆ ಅನ್ನುವಂಥದ್ದು ದಿನಚರಿಯ ಅಧ್ಯಾಯದಲ್ಲಂತೂ ಪ್ರತಿನಿತ್ಯ ಮಾಡಬೇಕು ಅಂತ ಹೇಳುತ್ತೆ. ಅಭ್ಯಂಗಂ ಆಚರೇತ್ ನಿತ್ಯಂ, ಆಯುರ್ವೇದದ ರೆಫರೆನ್ಸ್ಗಳ ಪ್ರಕಾರ ಪ್ರತಿನಿತ್ಯ ನಾವೆಲ್ಲರೂ ಕೂಡ ಅಭ್ಯಂಗವನ್ನ ಮಾಡ್ಕೊಳ್ಬೇಕು. ಯಾವ್ಯಾವ ಸಹಾಯ ಆಗತ್ತೆ ಇದರಿಂದ? ಸ ಜರಾಶ್ರಮವಾತಃ, ಈ ಒಂದು ಅಭ್ಯಂಗ ಚಿಕಿತ್ಸೆಯನ್ನು ನೀವು ತೆಗೆದುಕೊಳ್ಳೋದ್ರಿಂದ ಜರ, ಶ್ರಮ ಮತ್ತು ವಾತ ರೋಗಗಳನ್ನ ನೀವು ದೂರ ಮಾಡ್ಕೊಳ್ಬೋದು. ಜರ ಅಂತಂದ್ರೆ ವೃದ್ಧಾಪ್ಯ. ನೀವೇನಾದ್ರೂ ವೃದ್ಧಾಪ್ಯವನ್ನ ಮುಂದೂಡ್ಬೇಕು, ಸದಾಕಾಲ ಚಿರ ಯೌವನವನ್ನ ಪಡಿಬೇಕು ಅಂದಾಗ ಅಭ್ಯಂಗ ಅನ್ನುವಂಥದ್ದು ನಿಮಗೆ ತುಂಬಾ ಸಹಕಾರಿಯಾಗತ್ತೆ. ಅಷ್ಟೇ ಅಲ್ಲದೆ ಶ್ರಮ, ಶ್ರಮ ಅಂದಾಗ ಸುಸ್ತು, ಸದಾಕಾಲ ಆಯಾಸ ಆಗ್ತಾ ಇರುವಂಥದ್ದು, ಕೆಲಸ ಮಾಡಿಯೂ ಮಾಡದೆಯೂ ಕೂಡ ಅತ್ಯಂತ ಸುಸ್ತಾಗ್ತಾ ಇದೆ, ದೇಹದಲ್ಲಿ ಏನೋ ಶಕ್ತಿಯ ಕೊರತೆ ಅಂತ ಅನಿಸ್ತಾ ಇದೆ, ಏನೋ ಒಂಥರ ಯಾವ ಕೆಲಸವೂ ಮಾಡಲಿಕ್ಕೆ ಉತ್ಸಾಹವೂ ಇಲ್ಲ, ಶಕ್ತಿಯೂ ಇಲ್ಲ ಅನ್ನುವಂತಹ ಒಂದು ತೊಂದರೆಯಿಂದ ನೀವೇನಾದರೂ ಬಳಲ್ತಾ ಇದ್ರೆ ಅಂತಹ ಸ್ಥಿತಿಯಲ್ಲಿ ಅಭ್ಯಂಗ ಅನ್ನುವಂಥದ್ದು ನಿಮಗೆ ತುಂಬ ಸಹಾಯ ಆಗತ್ತೆ. ಹಾಗಾಗಿ ಅಭ್ಯಂಗವನ್ನು ಪ್ರತಿನಿತ್ಯ ಮಾಡ್ಕೊಳ್ಳಿಕ್ಕೆ ಹೇಳಿರೋದು ಯಾಕೆ ಅಂತಂದ್ರೆ ಇದು ನಿಮ್ಮಲ್ಲಿನ ಉತ್ಸಾಹವನ್ನ, ನಿಮ್ಮ ಶಕ್ತಿಯನ್ನ ಹೆಚ್ಚಿಸುವಲ್ಲಿ ಸಹಕಾರವನ್ನ ನೀಡುತ್ತೆ.
ನಂತರ ವಾತಃ ಅಂದ್ರೆ ವಾತ ರೋಗಗಳನ್ನ ಗುಣಪಡಿಸುವಲ್ಲಿ. ಅದಕ್ಕಾಗಿ ಅಲ್ವಾ ನೋಡಿ, ನಾವೆಲ್ಲಾದ್ರೂ ಬಿದ್ದರೆ, ಏನಾದ್ರೂ ಪೆಟ್ಟಾದ್ರೆ, ಏನಾದ್ರೂ ತೊಂದರೆಗಳಾದಾಗ ಎಣ್ಣೆ ಹಚ್ಕೋ ಸ್ವಲ್ಪ ಹೋಗತ್ತೆ ನೋವು ಅಂತಾರೆ. ಯಾಕೆ? ಯಾಕಂದ್ರೆ ಅಭ್ಯಂಗವನ್ನ ಮಾಡ್ಕೊಳ್ಳೋದ್ರಿಂದ ಆ ವಾತ ಶಮನ ಆಗತ್ತೆ. ಹಾಗಾಗಿ ನಿಮಗೆ ನಿಮ್ಮ ದೇಹದಲ್ಲಿನ ನೋವು, ನೋವುಗಳ ಸಂಬಂಧಿ ರೋಗಗಳು, ವಾತಜ ಸಂಬಂಧಿ ರೋಗಗಳನ್ನ ನಾಶ ಮಾಡುವಲ್ಲಿ ಕೂಡ ಈ ಅಭ್ಯಂಗ ಸಹಾಯ ಆಗತ್ತೆ. ಹಾಗಾಗಿಯೇ ಆಯುರ್ವೇದದ ಶ್ಲೋಕದ ಪ್ರಕಾರ ನಾವು ನೋಡೋಕ್ ಹೋದ್ರೆ ಅಭ್ಯಂಗಂ ಆಚರೇತ್ ನಿತ್ಯಂ ಸ ಜರಾಶ್ರಮ ವಾತಃ. ಇಷ್ಟಕ್ಕೆ ಇದು ಸೀಮಿತವಾಗಿಲ್ಲ. ಓಹೋ, ಬರೀ ನೋವಿದ್ದವರಷ್ಟೇ ಅಭ್ಯಂಗ ಮಾಡ್ಕೊಳ್ಬೇಕು, ನನಗೇನು ದೇಹದಲ್ಲಿ ನೋವಿಲ್ಲ, ನನಗೆ ಅಭ್ಯಂಗ ಅಗತ್ಯ ಇಲ್ಲ, ನಾನ್ಯಾಕೆ ಇದನ್ನ ಎವ್ರಿ ಡೇ ಮಾಡ್ಕೊಳ್ಬೇಕು ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಮೂಡ್ತಾ ಇರ್ಬೋದು. ನೋಡಿ, ಅಭ್ಯಂಗವನ್ನ ಕೇವಲ ಮೈಯಲ್ಲಿ ನೋವಿದ್ದವರಷ್ಟೇ ಅಲ್ಲ, ಇನ್ನೂ ಅದರ ಉಪಯೋಗಗಳನ್ನ ಮುಂಬರುವ ಲೈನಲ್ಲಿ ಹೇಳ್ತಾರೆ. ದೃಷ್ಟಿಪ್ರಸಾದ ಪುಷ್ಟ್ಯಾಯುಹು. ನೀವೀಗ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿದೆ, ದೇಹದ ಯಾವುದೇ ಭಾಗದಲ್ಲಿ ವಾತಜ ರೋಗಗಳು ಇಲ್ಲ, ನೋವುಗಳು ಇಲ್ಲ, ಶ್ರಮವೂ ಇಲ್ಲ, ಬೇರೆ ಯಾವ ತೊಂದರೆಯೂ ನಿಮ್ಮಲ್ಲಿ ಇಲ್ಲ ಅಂತ ಆದ್ರೂ ಕೂಡ ದೃಷ್ಟಿಪ್ರಸಾದ ಪುಷ್ಟ್ಯಾಯುಹು, ದೃಷ್ಟಿಪ್ರಸಾದನ ನಿಮ್ಮ ಕಣ್ಣಿನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಿಕ್ಕೆ, ಕಣ್ಣಿನ ಮಾಂಸಖಂಡಗಳಿಗೆ, ನರಮಂಡಲಗಳಿಗೆ ಶಕ್ತಿಯನ್ನ ವೃದ್ಧಿಸ್ಲಿಕ್ಕೆ, ಕಣ್ಣಿನ ದೃಷ್ಟಿಯನ್ನ ಇನ್ನಷ್ಟು ಸೂಕ್ಷ್ಮಗೊಳಿಸ್ಲಿಕ್ಕೆ ನಿಮಗೆ ಈ ಒಂದು ಅಭ್ಯಂಗ ಚಿಕಿತ್ಸೆ ಸಹಾಯ ಆಗತ್ತೆ. ನೋಡಿ ವೀಕ್ಷಕರೇ, ಇಡೀ ಮೈಗೆ ನೀವು ಅಭ್ಯಂಗವನ್ನ ಮಾಡೋದ್ರಿಂದ ನಿಮ್ಮ ಕಣ್ಣಿನ ದೃಷ್ಟಿ ಚೆನ್ನಾಗಾಗತ್ತೆ. ಪುಷ್ಟ್ಯಾಯುಹು, ಪುಷ್ಟಿಯಾಯು ಅಂತ ಅಂದ್ರೆ ನಿಮ್ಮ ಆಯಸ್ಸಿಗೆ ಪುಷ್ಟಿಯನ್ನ ಕೊಡತ್ತೆ. ಅಂದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕ್ವಾಲಿಟಿ ಆಫ್ ಲೈಫ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಅಲ್ವಾ? ನಾನು ಎಷ್ಟು ವರ್ಷ ಬದುಕಿದ್ದೀನಿ ಅನ್ನೋಕ್ಕಿಂತ ನಾನು ಹೇಗೆ ಬದುಕಿದ್ದೀನಿ, ಬದುಕಿರುವಷ್ಟು ವರ್ಷ ನನ್ನ ಆರೋಗ್ಯ ಹೇಗಿತ್ತು ಅನ್ನೋದು ಕೂಡ ಅತ್ಯಂತ ಮುಖ್ಯ ಪಾತ್ರವನ್ನ ವಹಿಸುತ್ತೆ. ಹಾಗೆ ನಿಮ್ಮ ಆಯಸ್ಸನ್ನ ಪುಷ್ಟಿಗೊಳಿಸ್ಲಿಕ್ಕೆ ಎರಡೂ ರೀತಿಯಲ್ಲಿ, ಕ್ವಾಲಿಟಿಯಲ್ಲಿ ಕೂಡ ಕ್ವಾಂಟಿಟಿಯಲ್ಲಿ ಕೂಡ, ಅಂದ್ರೆ ನಿಮ್ಗೆ ದೀರ್ಘವಾದ ಆಯಸ್ಸನ್ನ ಕೊಡುವಲ್ಲಿ, ಹಾಗೆ ಸಿಕ್ಕಂತಹ ಆಯಸ್ಸನ್ನ ತುಂಬಾ ಒಳ್ಳೆಯ ರೀತಿಯಲ್ಲಿ ಆರೋಗ್ಯಯುತವಾಗಿ ಅದನ್ನ ಕಳೆಯುವಲ್ಲಿ ಈ ಒಂದು ಅಭ್ಯಂಗ ಸಹಾಯ ಮಾಡುತ್ತೆ. ಸ್ವಪ್ನ, ತುಂಬಾ ಚೆನ್ನಾಗಿ ನಿದ್ದೆ ಬರೋ ಹಾಗೆ ಮಾಡುತ್ತೆ. ನೀವೇನಾದ್ರೂ ನಿದ್ದೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂತಂದ್ರೆ ನೀವೊಮ್ಮೆ ಈ ಅಭ್ಯಂಗ ಚಿಕಿತ್ಸೆಯನ್ನ ಪಡೆದುಕೊಂಡು ನೋಡ್ಬೋದು. ಅಭ್ಯಂಗ ಚಿಕಿತ್ಸೆಯನ್ನ ಪಡೆದುಕೊಂಡಾಗ ನಿಮ್ಮ ದೇಹದಲ್ಲಿ ನಿದ್ದೆ ಅನ್ನುವಂತಹ ಸಮಸ್ಯೆ ಏನೇ ಇದ್ರೂ ಕೂಡ ನೀವು ಅದರಿಂದ ಹೊರಬರ್ಲಿಕ್ಕೆ ಸಹಾಯ ಆಗತ್ತೆ. ಸ್ವಪ್ನ, ಒಳ್ಳೆಯ ನಿದ್ದೆ ಬರ್ಲಿಕ್ಕೆ ಸಹಾಯ. ಇಲ್ಲಿ ಸ್ವಪ್ನ ಅಂದ್ರೆ ಕನಸಲ್ಲ, ಇಲ್ಲಿ ಸ್ವಪ್ನ ಅಂದ್ರೆ ನಿದ್ದೆ. ಒಳ್ಳೆಯ ರೀತಿಯಲ್ಲಿ ನಿಮ್ಗೆ ನಿದ್ದೆ ಬರ್ಲಿಕ್ಕೆ ಅನುಕೂಲ ಆಗತ್ತೆ. ದೃಷ್ಟಿಪ್ರಸಾದ ಪುಷ್ಟ್ಯಾಯು ಸ್ವಪ್ನ. ಸೂತ್ವಕ್, ಸೂತ್ವಕ್ ಅಂತ ಅಂದ್ರೆ ನಿಮ್ಮ ತ್ವಚೆ, ನಿಮ್ಮ ಚರ್ಮದ ಕಾಂತಿ ಹೆಚ್ಚಾಗತ್ತೆ, ಚರ್ಮದ ಆರೋಗ್ಯ ಚೆನ್ನಾಗಿರುತ್ತೆ. ಚರ್ಮಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅಭ್ಯಂಗದಿಂದ ಅದನ್ನು ನಾವು ದೂರ ಮಾಡಬಹುದು. ಯಾವ್ಯಾವ ರೀತಿಯ ಮೆಡಿಕೇಟೆಡ್ ಆಯಿಲನ್ನು ನಾವು ಬಳಸ್ತೇವೋ, ಯಾವ ರೀತಿಯ ಔಷಧಿ ದ್ರವ್ಯಗಳನ್ನು ಅಭ್ಯಂಗಕ್ಕಾಗಿ ಬಳಸ್ತೇವೆ ಅನ್ನೋ ಆಧಾರದ ಮೇಲೆ ನಿಮ್ಮ ಚರ್ಮದ ಕಾಂತಿ ಹಾಗೂ ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಈ ಒಂದು ಅಭ್ಯಂಗ ಚಿಕಿತ್ಸೆ ಸಹಕಾರಿಯಾಗಿರುತ್ತೆ. ದೃಷ್ಟಿಪ್ರಸಾದ ಪುಷ್ಟ್ಯಾಯು ಸ್ವಪ್ನ ಸೂತ್ವಕ್ ಚ ದಾಢ್ಯಕೃತ್ ಅಂದ್ರೆ ನಿಮ್ಮ ಶರೀರಕ್ಕೆ ಒಂದು ದೃಢತೆಯನ್ನು ನೀಡುತ್ತೆ, ನಿಮ್ಮ ಶರೀರದ ಅಂಗಾಂಗಗಳಿಗೆ ದೃಢತೆಯನ್ನು ನೀಡುತ್ತೆ. ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗ ನಿಮಗೆ ಶಕ್ತಿಯುತವಾಗಿ ಇರಬೇಕು ಅಂತಂದರೆ ನೀವು ಅಭ್ಯಂಗವನ್ನು ಪ್ರತಿನಿತ್ಯ ಮಾಡ್ಕೊಳ್ಬೇಕು. ಅದು ನಿಮ್ಮ ಮಾಂಸಖಂಡಗಳಿರ್ಬೋದು, ರಕ್ತ ಸಂಚಾರ ಇರ್ಬೋದು, ನರಮಂಡಲ ಇರ್ಬೋದು, ಹಾಗೆ ನಿಮ್ಮ ಮೂಳೆಗಳು, ನಿಮ್ಮ ಗಂಟುಗಳು, ಓವರಾಲ್ ಆಗಿ ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗ ಕೂಡ ಆರೋಗ್ಯವಾಗಿ ದೃಢತೆಯಿಂದ ಇರಬೇಕು ಅಂದಾಗ ಈ ಒಂದು ಅಭ್ಯಂಗ ಚಿಕಿತ್ಸೆ ಅನ್ನೋದು ನಮಗೆ ಸಹಕಾರಿಯಾಗತ್ತೆ. ಹಾಗಿದ್ರೆ ಅಭ್ಯಂಗವನ್ನು ಹೇಗೆ ಮಾಡ್ಕೊಳ್ಬೇಕು? ಯೂಶ್ವಲಿ ಆಯುರ್ವೇದದ ಪ್ರಕಾರ ಹೇಳುವಂಥದ್ದು ತೀರಾ ಜಾಸ್ತಿ ಶಕ್ತಿಯನ್ನು ಹಾಕಿ ಮಾಡುವಂಥದ್ದು ಅಗತ್ಯ ಇರಲ್ಲ. ನಿಮ್ಮ ದೇಹಕ್ಕೆ ನಿಯಮಿತವಾದ ವೇಗದಲ್ಲಿ ಅಭ್ಯಂಗ ಅಂದರೆ ಔಷಧೀಯ ಎಣ್ಣೆಯನ್ನು ಹಚ್ಚಿಕೊಂಡು ನೀವು ನಿಯಮಿತವಾದ ರೀತಿಯಲ್ಲಿ ಎಣ್ಣೆ ಅಪ್ಲೈ ಮಾಡುವ ರೀತಿಗೆ ಅಭ್ಯಂಗ ಅಂತ ಹೇಳ್ತಾರೆ. ನೀವು ತಲೆಯಿಂದ ಹಿಡಿದು ಕಾಲಿನ ತನಕ ಎಣ್ಣೆಯನ್ನು ಹಚ್ಕೊಳ್ಬೋದು. ಇಲ್ಲಿ ಯಾವ ಎಣ್ಣೆ ಅಂದಾಗ ಶುದ್ಧವಾದ ಗಾಣದ ಎಣ್ಣೆ ಯಾವುದಾದ್ರೂ ಹಚ್ಕೊಳ್ಬೋದು. ಯಾಕಂದ್ರೆ ಆ ಶುದ್ಧವಾದ ಗಾಣದ ಎಣ್ಣೆಯಲ್ಲಿ ಕೂಡ ಔಷಧೀಯ ಗುಣಗಳಿರುತ್ತೆ. ಅದು ಕೇವಲ ತೆಂಗಿನ ಎಣ್ಣೆ ಆಗಿರ್ಬೋದು, ತಿಲತೈಲ ಅಂದ್ರೆ ಎಳ್ಳಿನ ಎಣ್ಣೆ ಆಗಿರ್ಬೋದು, ಅಥವಾ ನಿಮ್ಮ ಕಡೆಯಲ್ಲಿ ಸಿಗುವಂತಹ ಶುದ್ಧವಾದ ನೈಸರ್ಗಿಕವಾದ ಗಾಣದ ಯಾವುದೇ ಎಣ್ಣೆ ಆದರೂ ಅದರಲ್ಲಿ ಅದರದ್ದೇ ಆದ ಔಷಧೀಯ ಗುಣ ಅಂತೂ ಇದ್ದೇ ಇರುತ್ತೆ. ಆ ತೈಲಗಳಲ್ಲಿ ತಿಲತೈಲ ಅನ್ನೋದು ತುಂಬ ಶ್ರೇಷ್ಠ. ಸೊ ನಿಮಗೇನಾದರೂ ಶುದ್ಧ ಗಾಣದ ತಿಲತೈಲ ಬೇಕಾದಲ್ಲಿ ಅದು ಕೂಡ ನಮ್ಮಲ್ಲಿ ಲಭ್ಯವಿದೆ. ಅಷ್ಟೇ ಅಲ್ಲದೆ ಇದೇ ಒಂದು ತೈಲಕ್ಕೆ ಹಲವಾರು ರೀತಿಯ ಔಷಧೀಯ ದ್ರವ್ಯಗಳನ್ನು ತೆಗೆದುಕೊಂಡು ಸಂಸ್ಕಾರವನ್ನು ಕೊಟ್ಟು ಆ ಔಷಧೀಯ ದ್ರವ್ಯಗಳಿಂದ ತಯಾರಿಸಿದಂತಹ ಅಭ್ಯಂಗ ತೈಲ ಇರಬಹುದು. ತುಂಬ ಅತ್ಯಂತ ಹೆಚ್ಚಿನ ವಾತಜ ಸಮಸ್ಯೆಯಿಂದ ಬಳಲ್ತಾ ಇರುವವರು ವಾತಹರ ಅಭ್ಯಂಗ ತೈಲ ಅಂತ ನಾವು ಮಾಡ್ತೀವಿ, ಆ ಒಂದು ತೈಲವನ್ನು ಬಳಸ್ಬೋದು. ತುಂಬ ಜಾಸ್ತಿ ಪಿತ್ತಜ ಸಮಸ್ಯೆಯಿಂದ, ತುಂಬ ಉರಿ ಅಥವಾ ಆ ಪಿತ್ತಜ ಸಮಸ್ಯೆಯಿಂದ ಬಳಲ್ತಾ ಇರೋರು ನಮ್ಮಲ್ಲಿ ಮಾಡಿದಂತಹ ಕ್ಷೀರಬಲ ತೈಲವನ್ನು ಅಭ್ಯಂಗಕ್ಕಾಗಿ ಬಳಸ್ಬೋದು. ಈ ಕ್ಷೀರಬಲ ತೈಲದಲ್ಲಿ ಗೋದುಗ್ಧವೂ ಇರುತ್ತೆ, ಆಕಳಿನ ಹಾಲು ಕೂಡ ಇರುತ್ತೆ, ಜೊತೆಯಲ್ಲಿ ತಿಲ ತೈಲವೂ ಇರುತ್ತೆ, ಹಾಗೂ ಹಲವಾರು ಔಷಧೀಯ ಸಸ್ಯಗಳಿಂದ ಸಂಸ್ಕರಣೆ ಆಗಲ್ಪಟ್ಟಿರುತ್ತೆ. ಹಾಗಾಗಿ ಹೀಗೆ ನಿಮ್ಮ ದೇಹದ ಅಗತ್ಯಕ್ಕನುಗುಣವಾಗಿ, ದೇಹದ ಪ್ರಕೃತಿಗನುಗುಣವಾಗಿ, ಇರುವಂತಹ ರೋಗಗಳ ವ್ಯವಸ್ಥೆಗನುಗುಣವಾಗಿ ನೀವು ತೈಲವನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಏನೂ ಇಲ್ಲದೆ ಶುದ್ಧವಾದ ಗಾಣದ ಎಣ್ಣೆ ಯಾವುದು ನಿಮಗೆ ನೈಸರ್ಗಿಕವಾಗಿ ಸಿಗತ್ತೋ ಅದರಿಂದ ಕೂಡ ಮಾಡ್ಕೊಳ್ಬೋದು. ಯಾರಿಗೆ ಇಡೀ ದೇಹಕ್ಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ವೋ ಅವರು ಅಟ್ಲೀಸ್ಟ್ ಶಿರಃ ಶ್ರವಣ ಪಾದೇಶು ಅಂತ ಹೇಳ್ತಾರೆ. Ayurveda ನಿಮಗೊಂದು ಕನ್ಸೆಷನ್ ಕೂಡ ಕೊಟ್ಟಿದೆ. ನೀವೆಲ್ಲ ತುಂಬ ಬ್ಯುಸಿ ಇರ್ತೀರಾ, ಇಡೀ ದೇಹಕ್ಕೆ ದಿನ ಮಾಡ್ಕೊಳ್ಳಿಕ್ಕೆ ಟೈಮ್ ಇರಲ್ಲ ಅಂತಂದ್ರೆ ಶಿರಃ ಶ್ರವಣ ಪಾದೇಶು ತಮ್ ವಿಶೇಷೇನ ಶೀಲಯೇತ್ ಅಂತ Ayurveda ಹೇಳುತ್ತೆ. ಅಂದ್ರೆ ಶಿರ ಅಂದ್ರೆ ನಿಮ್ಮ ತಲೆ, ತಲೆಯ ಚರ್ಮಕ್ಕೆ ಪ್ರತಿನಿತ್ಯ ಎಣ್ಣೆಯನ್ನು ಹಚ್ಚಬೇಕು. ಶ್ರವಣ ಅಂದ್ರೆ ಕಿವಿ ಒಳಗೆ ಹಾಕೋದಲ್ಲ, ನೆನ್ಪಿಟ್ಕೊಳ್ಳಿ. ಶ್ರವಣ ಅಂದ್ರೆ ಕಿವಿಯ ಹೊರಭಾಗದ ಈ ಚರ್ಮ ಏನಿದೆ ಅಲ್ವಾ, ಇದಕ್ಕೆ ಚೆನ್ನಾಗಿ ತೈಲವನ್ನ ಪ್ರತಿನಿತ್ಯ ಹಚ್ಕೊಳ್ಬೇಕು. ಹಾಗೂ ಪಾದ, ಕಾಲು ಪಾದಕ್ಕೆ ಪ್ರತಿನಿತ್ಯ ಅಭ್ಯಂಗವನ್ನ ಮಾಡ್ಕೊಳ್ಬೇಕು. ಸೊ ಯಾರ್ಯಾರು ತುಂಬಾ ಬ್ಯುಸಿ ಇರ್ತೀರಾ, ಸಮಯ ಸಾಕಾಗಲ್ಲ ಅಂಥವರು ಶಿರಃ ಶ್ರವಣ ಪಾದೇಶು ಈ ಮೂರು ಅಂಗಗಳಿಗಾದ್ರೂ ನೀವು ಅಭ್ಯಂಗವನ್ನ ಪ್ರತಿನಿತ್ಯ ಮಾಡ್ಕೊಳ್ಬೇಕು.
ಈ ರೀತಿಯಾಗಿ ಅಭ್ಯಂಗವನ್ನು ಮಾಡ್ಕೊಳ್ಳೋದ್ರಿಂದ ಈಗಾಗಲೇ ನಾನು ಹೇಳಿದ ಹಾಗೆ ನಮ್ಮ ವೃದ್ಧಾಪ್ಯವನ್ನು ಮುಂದೂಡುವಲ್ಲಿ, ಶರೀರದ ದೃಢತೆಯನ್ನು ಹೆಚ್ಚಿಸಿಕೊಳ್ಳುವಲ್ಲಿ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಲ್ಲಿ, ಕಣ್ಣಿನ ದೃಷ್ಟಿ ಚೆನ್ನಾಗಾಗತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ, ಇನ್ನೇನು ಬೇಕು ನಮಗೆ ಅಲ್ವಾ? ಹಾಗಾಗಿ ನೀವು ಏನಾದರೂ ಇಂತಹ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ ಅಥವಾ ನೀವು ಕೂಡ ನಿಮ್ಮ ಆಯಸ್ಸನ್ನು ಪುಷ್ಟಿಗೊಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ ಅಂತಂದರೆ ಇನ್ಯಾಕೆ ತಡ, ಈಗಲೇ ನೀವು ಕೂಡ ಅಭ್ಯಂಗವನ್ನು ಸ್ಟಾರ್ಟ್ ಮಾಡಿ. ಅಷ್ಟೇ ಅಲ್ಲದೆ ನಮ್ಮ ಸಸ್ಯ ಸಂಜೀವಿನಿಯಲ್ಲಿಯೇ ಬಂದು ಉಳಿದುಕೊಂಡು ಅಭ್ಯಂಗ ಚಿಕಿತ್ಸೆಯ ಜೊತೆಯಲ್ಲಿ ಹಲವಾರು Panchakarma ಚಿಕಿತ್ಸೆಯನ್ನು ಕೂಡ ನೀವು ಪಡೆದುಕೊಳ್ಬೋದು. ಚಿಕಿತ್ಸೆಯ ಸಮಯದಲ್ಲಿ ನಮ್ಮದೇ ಗೋಶಾಲೆ ಇರೋದ್ರಿಂದ ಗೋವುಗಳ ಜೊತೆಯಲ್ಲಿದ್ದು ಗೋಮಾತೆಯರ ಆಶೀರ್ವಾದವನ್ನು ಪಡೆದು ಪ್ರತಿ 15 ದಿನಕ್ಕೊಮ್ಮೆ ಆಗ್ತಾ ಇರುವಂತಹ ದೈವ ವ್ಯಾಪಾಶ್ರಯ ಚಿಕಿತ್ಸೆಯಲ್ಲಿ ಧನ್ವಂತರಿಯ ಅಭಿಷೇಕ, ರುದ್ರಾಭಿಷೇಕ, ಇಂದ್ರಯಜ್ಞದಂತಹ ಹೋಮಗಳು, ಆರೋಗ್ಯಕ್ಕಾಗಿ ಮಾಡುವಂತಹ ವಿಶೇಷವಾದ ಪೂಜಾ ಸಂಕಲ್ಪಗಳಲ್ಲಿ ಕೂಡ ನೀವು ಪಾಲ್ಗೊಳ್ಬಹುದು. ಹಾಗಾಗಿ ಇಲ್ಲೇ ಬಂದು ಇಲ್ಲಿ ಉಳಿದು ಕೂಡ ಈ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ. ಸಾಧ್ಯವಾಗದೇ ಇದ್ದಲ್ಲಿ ನಮ್ಮಲ್ಲಿನ ಈ ಔಷಧಿಯ ತೈಲಗಳನ್ನು ನಾನೇನು ಹೇಳಿದೆ, ಶುದ್ಧ ತಿಲತೈಲ ಇರ್ಬೋದು ಅಥವಾ ಶುದ್ಧ ತೆಂಗಿನ ಎಣ್ಣೆ ಇರ್ಬೋದು ಅಥವಾ ಕ್ಷೀರಬಲ ತೈಲ, ವಾತಹರ ಅಭ್ಯಂಗ ತೈಲ, ಅಭ್ಯಂಗ ತೈಲ, ಇಂತಹ ತೈಲಗಳನ್ನು ನೀವು ತರಿಸ್ಕೊಂಡು ನೀವು ಮನೆಯಲ್ಲೇ ಕೂಡ ಇದರ ಬಳಕೆಯನ್ನು ಮಾಡಿ ಈ ಎಲ್ಲ ಉಪಯೋಗಗಳನ್ನು ಪಡೆದುಕೊಳ್ಬಹುದು. ಇನ್ಯಾಕೆ ತಡ, ಈಗಲೇ ನಿಮಗೆ ಯಾವ ಒಂದು ತೈಲ ಬೇಕು ಅನ್ನೋದನ್ನು ತೆರೆಯ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ ನೀವು ಆರ್ಡರ್ ಮಾಡಿ ನಿಮ್ಮ ಮನೆಗೆ ತರಿಸ್ಕೊಳ್ಬೋದು. ಹಾಗೆ ರಜೆ ಹಾಕಿ ಇಲ್ಲಿ ಬಂದು ಉಳಿದುಕೊಳ್ಳಿಕ್ಕೆ ಸಾಧ್ಯ ಇದ್ದವರು ಮೋಸ್ಟ್ welcome, ಬನ್ನಿ ನಮ್ಮೊಟ್ಟಿಗೆ ನಿಮ್ಮ ಆರೋಗ್ಯದ ಜರ್ನಿ ಅನ್ನೋದು ಶುರುವಾಗಲಿ, ಆರೋಗ್ಯ ಅನ್ನುವಂಥದ್ದನ್ನು ನೀವೆಲ್ಲರೂ ಪಡ್ಕೊಳ್ಳೋ ಹಾಗಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗೆ ಯಾರ್ಯಾರಿಗೆ ಈ ನಾವು ಕೊಡುವಂತಹ ಮಾಹಿತಿಗಳು ಇಷ್ಟ ಆಗ್ತಾ ಇದೆ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದವರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ದವರು ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.